Hi friends, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು Beautiful rangoli ಜೊತೆಗೆ ಬಂದಿದ್ದೀನಿ. ಯಾರೆಲ್ಲ ಮೊದಲು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಯಾಕೆ ಅಂತ ಅಂದರೆ ನಾನು ಪ್ರತಿಯೊಂದು ರಂಗೋಲಿ ಜೊತೆಗೆ ಒಂದು ಮೋಟಿವೇಶನ್ ಮಾತಾಗಿರ್ಬೋದು ಅಥವಾ ಒಂದು ಸ್ಟೋರಿ ರೂಪದಲ್ಲಾಗಿರ್ಬೋದು ಅಥವಾ ಒಂದು ಹಾಡಿನ ರೂಪದಲ್ಲಾಗಿರ್ಬೋದು ಒಟ್ಟು ಯೂಸ್ಫುಲ್ ಆಗುವಂತಹ ಒಂದು ಮಾಹಿತಿನ ತರ್ತಾ ಇದ್ದೀನಿ. ಸೊ ಈ ರಂಗೋಲಿನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ನನ್ನ ರ ಕಂಟೆಂಟಲ್ಲಿ ಯಾವ ರೀತಿ ಒಂದು ಮಾಹಿತಿ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾ, ಯಾಕೆ ಅಂದರೆ ಸ್ಟಾರ್ಟಿಂಗು ಇಂಟ್ರಡಕ್ಷನ್ ಇರುತ್ತೆ. ಸೊ ನಂತರ ನನ್ನ ಮಾತನ್ನು ನಾನು ಶುರು ಮಾಡ್ತಾಯಿದ್ದೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡೋದ್ರಿಂದ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ. ಇವತ್ತು ಐದರಿಂದ ಮೂರು ರಂಗೋಲಿನ ತೋರಿಸ್ತಾ ಇದ್ದೀನಿ. ಸ್ಟಾರ್ ರಂಗೋಲಿ ತುಂಬ ಬ್ಯೂಟಿಫುಲ್ ಆಗಿದೆ, ಬಿಗಿನರ್ಸ್ ಕೂಡ ಹಾಕ್ಕೊಬೋದು. ಹಾಗೆ ತುಳಸಿ ಕಟ್ಟೆ ರಂಗೋ ತುಳಸಿ ಕಟ್ಟೆ ಮುಂದೆ ಹಾಕ್ಬೋದು, ಮನೆ ಅಂಗಳದಲ್ಲಿ ಕೂಡ ಹಾಕ್ಕೊಬೋದು. ಈಗ ನವರಾತ್ರಿ ಹಬ್ಬ ಕೂಡ ಶುರುವಾಗ್ತಾ ಇದೆ ಸೋಮವಾರದಿಂದ. ಸೊ ನನ್ನ ಚಾನಲ್ನಲ್ಲಿ ನವರಾತ್ರಿಗೆ ಹಾಕುವಂತಹ ಪ್ರತಿನಿಧ ಪ್ರತಿನಿತ್ಯ ಪೂಜೆ ಮಾಡೋರು ಇರ್ತಾರೆ, ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಟ್ರೆಂಡಿಯಾಗಿರುತ್ತೆ, ತುಂಬ ಈಸಿಯಾಗಿ ಹಾಕ್ಕೊಬೋದು, ಕಡಿಮೆ ಸಮಯದಲ್ಲಿ ತುಂಬ ಟ್ರೆಡಿಷ್ನಲ್ ಆಗಿ ಕೂಡ ರಂಗೋಲಿ ಇರುತ್ತೆ ಅಂತ ಹೇಳ್ತಾ, ರಂಗೋಲಿ ಜೊತೆಗೆ ಇವತ್ತು ನಾನು ಒಂದು ಕತೆ ರೂಪದಲ್ಲಿ ನಿಮಗೆ ಒಂದು ಸ್ಟೋರಿನ ಹೇಳಕ್ಕೆ ಹೊರಟಿದ್ದೀನಿ. Moral of the story end ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ಅದನ್ನು ಕಮೆಂಟ್ಸ್ ಮುಖಾಂತರ ನೀವು ನನಗೆ ತಿಳಿಸ್ ತಿಳಿಸಿ ಅಂತ ಕೇಳ್ಕೊತ, ಏನಪ್ಪ ಅಂತ ಅಂದರೆ ಒಂದು ಹಾವು ಸತ್ತೋಗ್ಬಿಟ್ಟಿರುತ್ತೆ. ಅದು ಹದ್ದು ನೋಡಿಬಿಟ್ಟು ಆ ಹಾವನ್ನ ತೊಗೊಂಡು ಹೋಗ್ತಾ ಇರುತ್ತೆ ತಿನ್ನೋಕ್ಕೋಸ್ಕರ. ಸೊ ತೊಗೊಂಡು ಹೋಗೋ ಸಮಯದಲ್ಲಿ ಏನಾಗುತ್ತೆ ಅಂದರೆ ಹಾವಿನ ಬಾಯಿಂದ ವಿಷ ತೊಟ್ಟಿಕ್ತಾ ಇರುತ್ತೆ. ಆ ತೊಟ್ಟಿಕ್ತಾ ಇರೋಂತಹ ವಿಷ ಒಂದು ಊರಲ್ಲಿ ರಾಜ ಅಡುಗೆನ ಮಾಡಿಸ್ತಾ ಇರ್ತಾನೆ. ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವಂತಹ ಜನರಿಗೆ ಹಸಿವಾಗ್ದಲೇ ಇರಲಿ, ಮತ್ತು ಅವರು ಏನು ಸಂಚಾರ ಮಾಡಬೇಕಾದ್ರೆ ದಣಿವಾಗ್ದಲೇ ಇರಲಿ, ಮತ್ತು ಯಾರೂ ಉಪವಾಸ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಜನಗ ಜನರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ರಾಜ ಮುಂದಾಲೋಚನೆಯಿಂದ ಅಡುಗೆನ ಮಾಡಿಸ್ತಾ ಇರ್ತಾನೆ. ಅಡುಗೆ ಮಾಡಿಟ್ಟಿರುವಂತಹ ಜಾಗದಲ್ಲಿ ಆ ವಿಷ ಹೋಗಿ ಪಾತ್ರೆ ಒಳಗೆ ಬೀಳುತ್ತೆ. ಅದು ಗೊತ್ತಾಗ್ದಲೇ ಯಾರಿಗೂ ಗೊತ್ತಾಗ್ದ ಗೊತ್ತಾಗಿರಲ್ಲ. ಸೊ ಅದನ್ನು ಎಲ್ಲ ಜನರು ತಿಂದು ತಿಂದ್ಬಿಡ್ತಾರೆ. ಊಟ ಎಲ್ಲ ತಿಂದಾಗಿರುತ್ತೆ. ತಿಂದಾದಮೇಲೆ ಅಷ್ಟು ಜನರು ಸತ್ತೋಗ್ತಾರೆ. ಏಕೆಂದರೆ ವಿಷಪೂರಿತವಾದ ವಿಷ ಅದರೊಳಗೆ ಬಿದ್ದಿರುತ್ತೆ. ಸೊ ಅದರಿಂದ ಎಲ್ಲ ಜನರು ಸತ್ತೋಗ್ಬಿಡ್ತಾರೆ. ಇವಾಗ ಈ ಒಂದು ಕ ನಡೆದಿರುತ್ತಲ್ಲ ನೃತ್ಯ, ಅಂದರೆ ಕೃತ್ಯ ನಡೆದಿರುತ್ತಲ್ಲ, ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ಚಿತ್ರ ಚಿತ್ರಗುಪ್ತ ಹೋಗ್ಬಿಟ್ಟು ಯಮನ ಹತ್ರ ತೊಗೊಂಡೋಗ್ತಾನೆ ಈ ಮಾಹಿತಿನ. ನೋಡು, ಈ ಥರ ಆಗಿದೆ ಒಂದೂರಲ್ಲಿ, ಈ ಥರ ರಾಜ ಮಾಡಿದ್ದ, ಅಡುಗೆ ಮಾಡಿಸಿದ್ದ, ಅದನ್ನೆಲ್ಲ ತಿಂದ್ಬಿಟ್ಟು ಜನ ಸತ್ತೋಗ್ಬಿಟ್ಟಿದ್ದಾರೆ, ಇದನ್ನು ಯಾರ ಅಕೌಂಟ್ಗೆ ಹಾಕಲಿ ಈ ಕರ್ಮನ ಅಂತ ಚಿತ್ರಗುಪ್ತ ಯಮರಾಜನ ಹತ್ರ ಕೇಳ್ತಾನೆ. ಸೊ ಆವಾಗ ಯಮರಾಜ ಕೂಡ ಯೋಚನೆ ಮಾಡ್ತಾನೆ, ಹದ್ದು ಅಕೌಂಟ್ಗೆ ಹಾಕ್ಲಾ ಅಥವಾ ಹಾವಿನ ಅಕೌಂಟ್ಗೆ ಹಾಕ್ಲಾ? ಹಾವು ಆಲ್ರೆಡಿ ಸತ್ತೋಗ್ಬಿಟ್ಟಿದೆ, ಏನು ಮಾಡೋದು? ಅದು ಆದರೂ ತಪ್ಪಾಗುತ್ತಾ ಗೊತ್ತಿಲ್ಲ. ಆಮೇಲೆ ನೆಕ್ಸ್ಟು ಅಲ್ಲಿ ಅಡುಗೆ ಮಾಡಿದಂತಹ ಭಟ್ಟ, ಅಡುಗೆ ಭಟ್ಟ ಅವ್ನಿಗೆ ಅಕೌಂಟ್ಗೆ ಹಾಕೋಣ ಅಂತಂದರೆ ಅವನು ರಾಜ ಹೇಳ್ದ ಅಂದ್ಬಿಟ್ಟು ಅಡುಗೆ ಮಾಡಿದ್ದಾನೆ. ಆದರೆ ಅವನು ಟಾರ್ಪಲ್ ಹಾಕ್ಕೊಂಡು ಅಡುಗೆ ಮಾಡಬೇಡ, ಮಾಡಿಲ್ಲ ಅಥವಾ ಟಾರ್ಪಲ್ಗೆ ದುಡ್ಡು ಕೊಟ್ಟಿಲ್ಲ ರಾಜ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಅವನ ಅಕೌಂಟ್ಗೆ ಹಾಕ್ಲಾ ಅಥವಾ ರಾಜನ ಅಕೌಂಟ್ಗೆ ಹಾಕೋಣ ಅಂತಂದರೆ ಅವನು ಎಲ್ಲರಿಗೂ ಅಡುಗೆ ಮಾಡಿಸೋನೆ, ಯಾಕಂದರೆ ಒಳ್ಳೇದಾಗಲಿ ಜನರಿಗೆ ಅಂತ ಅಂದ್ಬಿಟ್ಟು. ಯಾರ ಅಕೌಂಟ್ಗೆ ಹಾಕ್ಲಿ ಅಂತ ಅಂದ್ಬಿಟ್ಟು ಯಮರಾಜ ಯಮಧರ್ಮಂಗೂ ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ. ಕೊಡಬೇಕಾದ್ರೆ ನ್ಯಾಯ ಕರೆಕ್ಟಾಗಿರ್ಬೇಕಲ್ವಾ? ಸೊ ಏನು ಮಾಡ್ತಾನೆ, ಇದಕ್ಕೆ ನನ್ನಿಂದ ಉತ್ತರ ಸಿಗ್ತಾ ಇಲ್ಲ, ಇದಕ್ಕೆಲ್ಲ ಉತ್ತರ ನನಗೆ ಮಹಾವಿಷ್ಣು ಹತ್ರ ಹೋಗ್ತೀನಿ ಅಂದ್ಬಿಟ್ಟು ಮಹಾವಿಷ್ಣುನ ಹತ್ರ ಹೋಗ್ತಾನೆ, ಉತ್ತರ ಕೇಳೋಣ ಅಂದ್ಬಿಟ್ಟು. ಮಹಾವಿಷ್ಣುಗೆ ಹೇಳ್ತಾನೆ, ಈ ಥರ ಆಗಿದೆ ಏನು ಮಾಡಲಿ ಅಂತ. ಮಹಾವಿಷ್ಣು ಇದನ್ನೆಲ್ಲ ಗಮನಿಸ್ತಿರ್ಬೇಕಾದ್ರೆ ನನಗೆ ಸ್ವಲ್ಪ ಸಮಯ ಕೊಡು, ನಾನು ಇದಕ್ಕೆ ಉತ್ತರ ಕೊಡ್ತೀನಿ ಅಂತ ಮಹಾವಿಷ್ಣು ಹೇಳ್ತಾರೆ. ಸರಿ ಅಂದ್ಬಿಟ್ಟು ಆ ಊರಲ್ಲಿ ನಡೆದಿರುತ್ತಲ್ಲ ಕೃತ್ಯ ಇದೆಲ್ಲ, ಇದನ್ನೆಲ್ಲ ಒಂದು ಅಜ್ಜಿ ನೋಡಿರ್ತಾಳೆ. ಸೊ ಅವಳು ಎಂಟ್ರೆನ್ಸಲ್ಲಿ ಕೂತ್ಕೊಂಡು ಎಲೆಅಡಿಕೆ ಕುಟ್ಕೊಂಡು ಕೂತಿರ್ತಾಳೆ. ಸೊ ಮತ್ತೆ ಜನ ನೆಕ್ಸ್ಟ್ ಡೇ ಊಟಕ್ಕೆ ಬರ್ತಾ ಇರ್ತಾರೆ. ಬರ್ಬೇಕಾದ್ರೆ ಈ ಅಜ್ಜಿ ಏನು ಹೇಳ್ತಾಳೆ, ಏ ಅಲ್ಲಿ ಹೋಗ್ಬೇಡ್ರ ಕಣ್ರಪ್ಪೋ, ಅಲ್ಲಿ ಊಟ ಎಲ್ಲ ತಿಂದು ಸತ್ತೋಗ್ಬಿಟ್ಟಿದ್ದಾರೆ ಜನ, ರಾಜ ವಿಷ ಹಾಕ್ಬಿಟ್ಟು ಎಲ್ಲ ಜನರನ್ನು ಸಾಯಿಸ್ಬಿಟ್ಟಿದ್ದಾನೆ, ಅಲ್ಲಿ ಹೋಗಿ ಊಟ ಮಾಡಬೇಡಿ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಆವಾಗ ಯಮಧರ್ಮರಾಜನ ಕರೆದು ಮಹಾವಿಷ್ಣು, ನೋಡು ಇವಳ ಅಕೌಂಟ್ಗೆ ಹಾಕು ಅಂತ. ಇದರಿಂದ ಏನು ತಿಳಿಯುತ್ತೆ ಅಂದ್ಬಿಟ್ಟು ನೀವು ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಯಾಕೆ ಅಂತಂದರೆ ಇಲ್ಲಿ ಹದ್ದುದು ತಪ್ಪಿಲ್ಲ. ಹದ್ದು ಏನು ತನ್ನ ಹೊಟ್ಟೆಪಾಡಿಗೋಸ್ಕರ ಆಹಾರ ಹುಡುಕ್ತಾ ಇತ್ತು, ಅಲ್ಲಿ ಹಾವು ಸತ್ತು ಬಿದ್ದಿತ್ತು, ಹಾವನ್ನ ಎತ್ಕೊಂಬಂತು. ಹಾವು ಅಕೌಂಟ್ಗೆ ಹಾಕೋಣ ಅಂತಂದರೆ ಹಾವು ಪಾಪ ತಾನು ಆಲ್ರೆಡಿ ಸತ್ತೋಗ್ಬಿಟ್ಟಿದೆ, ಅದಕ್ಕೆ ಏನು ಮಾ ಏನು ಹಾಕ್ತಿದೆ ಅನ್ನೋದು ಗೊತ್ತಿಲ್ಲ, ಸರಿ. ಇನ್ನು ಆ ಅಡುಗೆ ಮಾಡಿದಂಥ ಭಟ್ಟಂಗೆ ಹಾಕೋಣ ಅಂತಂದರೆ ರಾಜ ಹೇಳ್ದ ಅಂದ್ಬಿಟ್ಟು ಅವನು ಅವ್ನ ಕೆಲಸ ಮಾಡ್ತಾ ಇದ್ದಾನೆ. ಬಟ್ ಟಾರ್ಪಲ್ಗೆ ದುಡ್ಡು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ರಾಜ ಹೇಳ್ದ, ಟಾರ್ಪಲ್ಗೆ ದುಡ್ಡು ಕೊಟ್ಟಿಲ್ಲ, ನಾನು ಹಾಗೆ ಅಡುಗೆ ಮಾಡಿದೆ, ಆ ವಿಷ ಬಂದು ಬಿತ್ತು, ಹುಡು ಜನ ಸತ್ತೋದ್ರು ಅಂತ ಹೇಳೋಕ್ಕೆ ರಾಜ ಒಳ್ಳೆ ಕಾರ್ಯ ಆಗಲಿ, ಜನರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಅವನು ಯಾವುದೇ ಸ್ವಾರ್ಥ ಇಲ್ದಲೇ ಮಾಡ್ತಾ ಇದ್ದಾನೆ. ಆದರೆ ಏನೂ ತಿಳಿದಂತಹ ಈ ಅಜ್ಜಿ ಬಂದು ಎಲ್ಲರಿಗೂ ಈ ಥರ ಹೇಳ್ತಾ ಇದ್ರೆ, ಪಿಟಿಂಗ್ ಇಡ್ತಾ ಇದ್ರೆ ಸರಿನಾ? ಈ ಕರ್ಮ ಅನ್ನೋದೆಲ್ಲ ಎಲ್ಲಿಗೆ ಹೋಗಿ ಬೀಳುತ್ತೆ ಅವಾಗ? ಅಜ್ಜಿ ಅಕೌಂಟ್ಗೆ ಹೋಗಿ ಬೀಳುತ್ತೆ. ನಾನು ಈ ಈ ಕತೆ ರೂಪದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಮಗೆ ಕಮೆಂಟ್ಸ್ ಬೇಕು. ಸೊ ಕಮೆಂಟ್ಸಿಂದ ಏನು, ನಮಗೆ ಕಮೆಂಟ್ಸ್ ಒಳ್ಳೆ ರೀತಿಲಿ ಬೇಕು. ಬ್ಯಾಡ್ ಕಮೆಂಟ್ಸ್ ಹಾಕ್ಕೊಂಡು ಬ ಅಥವಾ ಲೈವ್ಗಳಿಗೆ ಹೋಗಿ ಬ್ಯಾಡ್ ಕಮೆಂಟ್ಸ್ನ ಹಾಕ್ತಾ ಇದ್ದಾಗ ಈ ಕರ್ಮ ಎಲ್ಲ ನಮಗೆ ತಾಕಲ್ಲ, ರಿಟರ್ನ್ಸ್ ಈ ಥರ ಜನಗಳಿಗೆ ತಾಕುತ್ತೆ ಅಂತ ಹೇಳ್ತಾ, ಯಾಕೆಂದರೆ ನೋಡಿ ಮಾಡಿ ವಿಷಯನ ಹೇಳಬೇಕು, ಇಲ್ಲ ಅಂದರೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, see you.